ಹಾಯ್, ಇವತ್ತು ಸಂಕ್ರಾಂತಿ ಹಿಂದೊಂದು ದಿನ ನೈಟೇ ಬೆಳಗ್ಗೆಗೆ ಪೂಜೆ ಎಲ್ಲ ಮಾಡಬೇಕಲ್ವ, ಡಿಲೇ ಆಗುತ್ತೆ. ಅದಕ್ಕೆ ಇವತ್ತು ಕಲರ್ ಹಚ್ಬಿಡೋಣ ನೈಟೇ ರಂಗೋಲಿ ಎಲ್ಲ ಬಿಟ್ಟು ಅಂತ ಅಂದ್ಬಿಟ್ಟು ಅದಕ್ಕೆ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೀನಿ. ಕಲರ್ಸ್ ತಂದಿದ್ದೀನಿ. ಈ ಕಲರ್ಸ್ನ ರಂಗೋಲಿಲಿ ಮಿಕ್ಸ್ ಮಾಡೋಕ್ಕಿಂತ ಪುಡಿ ಉಪ್ಪು ಬರುತ್ತಲ್ಲ, ಇದ್ರಲ್ಲಿ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಈ ರಂಗೋಲಿಯಲ್ಲಿ ಮಿಕ್ಸ್ ಆದರೆ ಕಲರು ಏನಾಗುತ್ತೆ, ಅದು ರಂಗೋಲಿನೂ ವೈಟ್ ಅಲ್ವಾ, ಅದಕ್ಕಿನ್ನೂ ಜಾಸ್ತಿ ಕಲರ್ ಕಮ್ಮಿ ಡಲ್ ಆಗುತ್ತೆ, ರಂಗೋಲಿ ಹೈಲೈಟ್ ಆಗುತ್ತೆ. ಆದರೆ ಪುಡಿ ಉಪ್ಪಲ್ಲಿ ಮಿಕ್ಸ್ ಮಾಡಿದ್ರೆ ಕಲರು ಎದ್ದಿ ಕಾಣುತ್ತೆ. ಅದಕ್ಕೋಸ್ಕರ ಉಪ್ಪನ್ನು ಇದು ಕಲರ್ಗೆ ಮಿಕ್ಸ್ ಮಾಡಿಕೊಂಡು ಹಚ್ಚಿದ್ರೆ ರಂಗೋಲಿಗೆ ತುಂಬ ಚೆನ್ನಾಗಿ ಕಾಣುತ್ತೆ. ಅದಕ್ಕೆ ಬನ್ನಿ ಇದನ್ನ ಮಿಕ್ಸ್ ಮಾಡೋಣ. ಒಂದು ಕವರ್ ಒಳಗಡೆನೆ ಒಂದೊಂದು ಕಲರು ಒಂದೊಂದು ಕವರ್ ಒಳಗಡೆ ಮೊದಲೇ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಹಾಕೋಕ್ಕೂ ಈಸಿ, ಹಂಗೆ ಎತ್ತಿ ಇಟ್ಬಿಡ್ಬೋದು. ನೆಕ್ಸ್ಟ್ ಯೂಸ್ ಮಾಡೋಕ್ಕೂ ನಮಗೆ ಯೂಸ್ ಆಗುತ್ತಲ್ವ ನೆಕ್ಸ್ಟ್ ಯೂಸ್ ಮಾಡೋಕ್ಕೂ. ಅದಕ್ಕೇ ಈ ಕವರಲ್ಲೇ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಯಾವ ರೀತಿ ಮಿಕ್ಸ್ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ.
ಫಸ್ಟ್ ಒನ್ ಪರ್ಪಲ್ ತಗೋತಾ ಇದ್ದೀನಿ. ಪರ್ಪಲ್ಗೆ ಒಂದು ಸ್ವಲ್ಪ ಪುಡಿ ಉಪ್ಪನ್ನ ಮಿಕ್ಸ್ ಮಾಡಿ ನೋಡಿ. ನೀವು ರಂಗೋಲಿಗೂ ಮಿಕ್ಸ್ ಮಾಡಿ, ಪುಡಿ ಉಪ್ಪಿಗೂ ಮಿಕ್ಸ್ ಮಾಡಿ, ಡಿಫ್ರೆನ್ಸ್ ನೋಡಿ. ಪುಡಿ ಉಪ್ಪಿಗೆ ಎಷ್ಟು ಮಿಕ್ಸ್ ಮಾಡ್ತಾಯಿದ್ರು ಕಲರು ಎದ್ದು ಕಾಣುತ್ತೆ. ಅದೇ ರಂಗೋಲಿಯಲ್ಲಿ ಮಿಕ್ಸ್ ಮಾಡಿದ್ರೆ ಕಲರು ಡಲ್ ಆಗಿಬಿಡುತ್ತೆ. ಅದಕ್ಕೆ ಉಪ್ಪಿನ ಪುಡೀಲಿ ಮಿಕ್ಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಬಿಡೋಕ್ಕೂ ಚೆಂದ ಅನಿಸುತ್ತೆ. ನೋಡಿ, ಈಚೆ ಬರ್ತೀನಿ. ಇವತ್ತು ಹುಣ್ಣಿಮೆ ಅಲ್ವಾ, ಹಿಂದಿನ ದಿನ ಸಂಕ್ರಾಂತಿ ಹಿಂದಿನ ದಿನ ಎಷ್ಟು ಚೆನ್ನಾಗಿ ಚಂದ್ರ ಕಾಣ್ತಾ ಇದೆ ಗೊತ್ತಾ. ಆ ಬೆಳಕಲ್ಲೇ ಬಿಟ್ಟಿದ್ದೀನಿ. ಮುಂದೆ ನಮಗೆ ಬೀದಿ ಲೈಟ್ ಇಲ್ಲ, ಮನೇದೊಂದು ಸ್ವಲ್ಪ ಲೈಟ್, ಆ ಚಂದ್ರನ ಬೆಳಕಲ್ಲೇ ಒಂದು ಸ್ವಲ್ಪ ರಂಗೋಲಿಯನ್ನು ಹಚ್ಚಿದ್ದೀನಿ. ಬನ್ನಿ ನೋಡೋಣ ಯಾವ ರೀತಿ ಇರುತ್ತೆ ನಮ್ಮ ಸಂಕ್ರಾಂತಿ ರಂಗೋಲಿ ನನ್ನ ಮನೆ ಮುಂದೆ ಅಂತ ನಿಮಗೆ ತೋರಿಸ್ತೀನಿ.
ಈ ರಂಗೋಲಿ 11ರಿಂದ 1 ಸಮ ಚುಕ್ಕಿ. ಇದು ಮಾರ್ನಿಂಗ್ ವ್ಯೂದು ತುಂಬ ಚೆನ್ನಾಗಿ ಬಂದಿದೆ. ನನಗಂತೂ ತುಂಬ ತುಂಬ ಖುಷಿ ಆಯಿತು. ಕಲರ್ಫುಲ್ಲಾಗಿತ್ತು, ನೋಡೋಕೆ ಮಾತ್ರ ತುಂಬ ಖುಷಿ ಆಯಿತು.
ಹಿಂಗೆ ಗ್ಯಾಸ್ ಹಚ್ಚೋದು, ಹಿಂಗೆ ಕುಕ್ಕರ್ ಮಡಗೋದು, ಎಣ್ಣೆ ಬಿಡೋದು, ಎಲ್ಲ ಒಂದು ಇದನ್ನೇ.
ನನ್ನ ಗಂಡ ರೇಗಿಸ್ತಾ ಇದ್ದ, ಅಯ್ಯೋ ಅಂದ್ಕೊಂಡು ಇಬ್ಬರು ಸೇರಿಕೊಂಡು ಸಿಹಿ ಪೊಂಗಲ್ಲು ಖಾರ ಪೊಂಗಲ್ ಮಾಡೋಣ ಅಂತ ಅಂದ್ಬಿಟ್ಟು ಇಬ್ಬರು ಮಾಡ್ತಾಯಿದ್ದೀವಿ. 2 ಲೋಟ ಹೆಸ್ರು ಬೇಳೆನ ಒಂದು ಸ್ವಲ್ಪ ಹುರ್ಕೊಬೇಕು, ಮತ್ತು 2 ಲೋಟ ರೈಸು ಎರಡನ್ನೂ ಹಾಕಿ ವಾಶ್ ಮಾಡಿ ಉಪ್ಪು ಹಾಕಲ್ಲ, ಯಾಕಂದರೆ ಸಿಹಿ ಪೊಂಗಲ್ಲು ಮಾಡಬೇಕಲ್ಲ, ಎರಡೂ ಇದರಲ್ಲೇ ಮಾಡ್ಕೋತೀನಿ ಎತ್ಕೊಂಡು. ಅದಕ್ಕೆ ನೀರು ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಒಂದು 2 ವಿಷಿಲ್ ಕೂಗಿಸ್ಕೊಂಡ್ರೆ ಚೆನ್ನಾಗಿ ಬೆಂದಿರುತ್ತೆ. ನೆಕ್ಸ್ಟು ಒಂದು ಪಾತ್ರೆಯಲ್ಲಿ ಒಂದು ಸ್ವಲ್ಪ ಎಣ್ಣೆ ಮತ್ತು ತುಪ್ಪ ಎರಡನ್ನೂ ಬಿಸಿ ಮಾಡಿಕೊಂಡು ಒಂದು ಸ್ವಲ್ಪ ಸಾಸಿವೆ ಸ್ವಲ್ಪ ಸಿಡಿಬೇಕು, ಸಿಡಿಯೋ ಗಂಟ ಇರಬೇಕು. ಆಮೇಲೆ ಜೀರಿಗೆ, ಮೆಣಸನ್ನ ಹಂಗೆ ಹಾಕ್ತಾರೆ ಉಂಡುಂಡೆ, ನಾನು ಒಂದು ಸ್ವಲ್ಪ ಜಜ್ಜಿ ಹಾಕ್ತೀನಿ. ಆಮೇಲೆ ಸ್ವಲ್ಪ ಶುಂಠಿ, ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವಿನ ಎಲೆ ಇಷ್ಟನ್ನು ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡು ಆಮೇಲೆ ಕಾಯಿನ ಸ್ವಲ್ಪ ಸಣ್ಣ ಸಣ್ಣದಾಗಿ ಹಚ್ಕೊಂಡಿರಬೇಕು. ಇಷ್ಟನ್ನು ಎಣ್ಣೆಯಲ್ಲಿ ಫ್ರೈ ಮಾಡಬೇಕು ಸ್ವಲ್ಪ ಹೊತ್ತು.
ಇದಕ್ಕೆ ಒಂದು ಸ್ವಲ್ಪ ಅರ್ಶಿನ ಆ್ಯಡ್ ಮಾಡಬೇಕು. ತುಪ್ಪದಲ್ಲಿ ಎಣ್ಣೆಯಲ್ಲಿ ಫ್ರೈ ಆದರೆ ತಿನ್ನೋಕ್ಕೆ ಚೆಂದ ಅನಿಸುತ್ತೆ ಅಲ್ವಾ, ಅದಕ್ಕೋಸ್ಕರ ಒಂದು ಸ್ವಲ್ಪ ಹಾಲನ್ನು ಆ್ಯಡ್ ಮಾಡಬೇಕು. ಹಾಲು ಹಾಕೋದ್ರಿಂದ ಟೇಸ್ಟ್ ಇನ್ನೂ ನಮಗೆ ಚೆನ್ನಾಗಿ ಅನಿಸುತ್ತೆ, ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಹಾಲಂತೂ ಹಾಕಿ ಟೇಸ್ಟ್ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿರುತ್ತೆ ಅಂತ.
ಹಾಲು ಒಂದು ಸ್ವಲ್ಪ ಕುದಿಬೇಕು. ಚೆನ್ನಾಗಿ ಕುದೀತಿದ್ದಂಗೆ ನಾವು ಏನು ಬೇಯಿಸ್ಕೊಂಡಿರ್ತೀವಿ ನೋಡಿ, ಹೆಸ್ರುಬೇಳೆ ಅಕ್ಕಿನ ರೈಸು ಎರಡನ್ನೂ ನೋಡಿ ನಮ್ಗೆ ಎಷ್ಟು ಬೇಕೋ ಒಂದು ಸ್ವಲ್ಪ ಪೊಂಗಲ್ಗೂ ಎತ್ತಿಟ್ಕೊಂಡಿರ್ತೀನಿ. ಪೊಂಗಲ್ ಕಮ್ಮಿ, ಒಂಚೂರು ಖಾರ ಪೊಂಗಲ್ ಜಾಸ್ತಿ ಮಾಡ್ತೀವಲ್ವ, ಖಾರ ಪೊಂಗಲ್ಗೆ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಎಷ್ಟು ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು. ಈ ರೀತಿ ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು. ಇದಕ್ಕೆ ಎಷ್ಟು ಬೇಕು ನೀರನ್ನು ಆ್ಯಡ್ ಮಾಡ್ಕೋಬೇಕು. ಒಂದು ಸ್ವಲ್ಪ ತೆಳುಗಿರಬೇಕು ಅಲ್ವಾ, ಅದು ಒಯ್ತಾ ಒಯ್ತಾ ಗಟ್ಟಿಯಾಗುತ್ತೆ ಆರ್ತಾ ಆರ್ತಾ. ಆಮೇಲೆ ಒಂದು ಸ್ವಲ್ಪ ಉಪ್ಪು, ಕೊತ್ತಂಬರಿ ಸೊಪ್ಪು ಫೈನಲಿ ಹಾಕಿ ಎತ್ತಿಡಬೇಕು. ನೆಕ್ಸ್ಟು ಪೊಂಗಲ್ಗೆ, ಖಾರ ಪೊಂಗಲ್ಗೆ ನಮಗೆ ಹುಳಿ ಅಂದರೆ ತುಂಬ ಇಷ್ಟ. ಮನುಗೆ, ನನಗೆ, ಎಲ್ಲರಿಗೂ ಹುಳಿ ಇರಲೇಬೇಕು. ಅದಕ್ಕೋಸ್ಕರ ಒಂದು ಪಾತ್ರೆಯಲ್ಲಿ ಎಣ್ಣೆ, ಸಾಸಿವೆ, ಒಣಮೆಣ್ಸಿಕಾಯಿ, ಈರುಳ್ಳಿ, ಕರಿಬೇವಿನ ಸೊಪ್ಪು ಇಷ್ಟನ್ನು ಫ್ರೈ ಮಾಡಿಕೊಂಡು ಅದಕ್ಕೊಂದು ಸ್ವಲ್ಪ ಟೊಮೊಟೊನ ಆ್ಯಡ್ ಮಾಡಿಕೊಂಡು ಫ್ರೈ ಮಾಡಬೇಕು. ಚೆನ್ನಾಗಿ ಒಂದು ಸ್ವಲ್ಪ ಟೊಮೊಟೊ ಸ್ಮ್ಯಾಶ್ ಆಗಬೇಕಲ್ವಾ, ಅದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ನೋಡಿ, ಚೆನ್ನಾಗಿ ಫ್ರೈ ಆದಮೇಲೆ ಒಂದು ಸ್ವಲ್ಪ ಹುಣ್ಸೆಹಣ್ಣು ಹುಳಿ, ಹುಳಿ ಬೇಕಲ್ವ ಮೇಯ್ನಾಗಿ, ಟೊಮೊಟೊ ಕಮ್ಮಿ ಹಾಕಿರ್ತೀವಿ, ಒಂಚೂರು ರುಚಿ ಇರಲಿ ಅಂತ ಹುಣ್ಸೆಹಣ್ಣು ಹುಳಿ ಒಂದು ಸ್ವಲ್ಪ ಹಾಕ್ಕೊಂಡು ಫ್ರೈ ಮಾಡಬೇಕು. ಈ ಹುಣ್ಸೆಹಣ್ಣು ಹುಳಿ ಕುದೀತಿದ್ದಂಗೆ ಬೇಳೆ ಸಾಂಬಾರು ಹುಡಿ, ಇದಕ್ಕೆ ನಾವು ಗೊಡ್ಡುಳಿಗೆ ಬೇಳೆ ಸಾಂಬಾರು ಹುಡಿ ಹಾಕ್ತೀವಿ. ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ಸ್ಮೆಲ್ ಹೋಗೋವರೆಗೂ ಒಂದು ಸ್ವಲ್ಪ ಬಾಡಿಸ್ಕೊಂಡು ಒಂದು ಸ್ವಲ್ಪ ನೀರು ಹೆಚ್ಚಾಗಿ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಬೇಕು. ನೋಡಿ ಇಷ್ಟೇ. ಇದೊಂದು ಸ್ವಲ್ಪ ಗಟ್ಟಿ ಅದಕ್ಕೆ ಒಂಚೂರು
ಬಂದಾದಮೇಲೆ ಫೈನಲಿ ಉಪ್ಪು ಹಾಕ್ಬಿಟ್ಟು ಎತ್ತಿಟ್ಟರೆ ಮುಗೀತು ಗೊಡ್ಡುಳಿ. ಅದಾದಮೇಲೆ ನೆಕ್ಸ್ಟು ಅದೇ ಒಲೆಗೆ ಬೆಲ್ಲನ ಕರಗಿಸ್ಕೊಂಡ್ಬಿಡೋಣ ಒಂದು ಸ್ವಲ್ಪ ಅಂತ ಅಂದ್ಬಿಟ್ಟು, ಅದರಲ್ಲಿ ಕಲ್ಲೆಲ್ಲ ಇರುತ್ತೆ ಫೈನಲಿ, ಅದಕ್ಕೆ ಕರಗಿಸ್ಕೊಂಡು ಪೊಂಗಲ್ಗೆ ಒಂಚೂರು ಕಡಲೆ ಬೀಜನ ಹುರ್ಕೊಬೇಕು. ಅದಕ್ಕೆ ಅದೇ ಪಾತ್ರೆಯಲ್ಲಿ ಕಡಲೆ ಬೀಜ ಹುರಿದು ಇಟ್ಟಿಟ್ಟು ಅದಕ್ಕೆ ತುಪ್ಪ ಹಾಕ್ಕೊಂಡು ದ್ರಾಕ್ಷಿ, ಗೋಡಂಬಿ ಏನಿರುತ್ತೆ ಡ್ರೈ ಫ್ರೂಟ್ಸು ಅದನ್ನು ಹಾಕ್ಕೊಂಡು, ನನ್ನ ಇದ್ದಿದ್ದು ಹಾಕಿದ್ದೀನಿ ಕಡಲೆ ಬೀಜ, ಕೊಬ್ಬರಿ ಇಷ್ಟನ್ನು ಹಾಕಿ ಒಂದು ಸ್ವಲ್ಪ ಬಾಡಿಸ್ಕೊಂಡು ಹಾಲನ್ನು ಆ್ಯಡ್ ಮಾಡಬೇಕು. ಹಾಲು ನೋಡಿ, ಹಾಲನ್ನ ಆ್ಯಡ್ ಮಾಡಿ ಅದನ್ನ ಕುದೀಲಿಕ್ಕೆ ಬಿಡಬೇಕು. ಕುದೀತಿರ್ಬೇಕಾದ್ರೆ ನೆಕ್ಸ್ಟು ನಾವೇನು ಪೊಂಗಲ್ ರೈಸ್ ಮಾಡ್ಕೊಂಡಿರ್ತೀವಲ್ಲ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ರೆಡಿ ಆಯಿತು ಪೊಂಗಲ್ಲು. ನಮ್ಮತ್ತೆ ಇವತ್ತು ವಡೆ ಮಾಡೋಣ ಅಂತ ಅಂದ್ಬಿಟ್ಟು ತಣ್ಣೆಕಾಳು ಉಣ್ಣೆ ಹಾಕಿದ್ದೀನಿ. ನಾನೇ ಆಡಿಸ್ಬಿಟ್ಟು ಕೊಡ್ತೀನಿ, ವಡೆ ಮಾಡ್ಕೊ ಅಂತ ಹೇಳಿದ್ರು. ಸರಿ ಆಯಿತು ಅದೇ ಅಂತ ಅಂದ್ಬಿಟ್ಟು ನೆಕ್ಸ್ಟು ಕಾಯಲಿಕ್ಕೆ ಬಾಣಲಿ ಇಟ್ಬಿಟ್ಟು ಒಂದಿಷ್ಟುದ್ದ ಬಟ್ಟೆ ಹರ್ಕೊಂಡಿರ್ತೀವಿ. ಆ ಬಟ್ಟೆಗೆ ಒಂದು ಸ್ವಲ್ಪ ತೇವ ಮಾಡಿಕೊಂಡು ಏನು ವಡೆ ಇಟ್ಟಿರುತ್ತೆ ಅದನ್ನು ಅದ್ರ ಮೇಲೆ ಹಾಕಿ ತಟ್ಟಿ ಅದನ್ನು ಹಾಕಿದ್ರೆ ಚಕ್ಕೆ ಹಂಗೆ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಕೈಲಿ ಹಾಕಿದ್ರೆ ಒಂದು ಏರುಪೇರು ಆಗುತ್ತೆ, ಒಂದು ಬಟ್ಟೆಲಿ ತಟ್ಟು ಹಾಕಿದ್ರೆ ನೋಡಿ ಫುಲ್ ತೆಳುವಾಗಿ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ನಮ್ಮ ಅತ್ತೆ ಮಾತ್ರ ವಡೆ ಹಿಟ್ಟು ಸಖತ್ತಾಗಿ ಆಡಿಸ್ತಾರೆ, ತಿಂತಿದ್ರೆ ಇನ್ನೂ ತಿನ್ನೋಣ ಅನಿಸುತ್ತೆ ವಡೆನ, ಅಷ್ಟು ಚೆನ್ನಾಗಿರುತ್ತೆ.
ನಾವೇನು ಮನೇಲಿ ಮಾಡಿರ್ತೀವಿ ಪ್ರಸಾದನ, ನಾವು ಹಸುಗೆ ಪೂಜೆ ಮಾಡಿ ಆ ಪ್ರಸಾದನ ಹಸುಗೆ ಕೊಡ್ತೀವಿ. ಅದಕ್ಕೋಸ್ಕರ ಅದನ್ನು ಒಂದು ತಟ್ಟೆಗೆ ಹಾರಬೇಕಲ್ವ ಅಂತ ಅಂದ್ಬಿಟ್ಟು ಪೊಂಗಲ್ಲು, ಸಿಹಿ ಪೊಂಗಲ್ಲು, ಖಾರ ಪೊಂಗಲ್ಲು ಮತ್ತು ಎಳ್ಳು ಇಷ್ಟನ್ನೂ ಹಸುಗೆ ಎತ್ತಿಡ್ತೀವಿ. ಅದಾದಮೇಲೆ ನನ್ನ ಮಗ ಪೂಜೆ ಮಾಡು ಅಂತ ಹೇಳಿದೆ. ಅದಕ್ಕೆ ಅವನು ದೇವ್ರ ಮುಂದೆ ನಾವು ಎಳ್ಳೆಲ್ಲ ಇಟ್ಬಿಟ್ಟು ಪೂಜೆ ಮಾಡ್ತೀವಿ. ಅಮ್ಮ ನಾನೇ ಪೂಜೆ ಮಾಡ್ತೀನಿ, ಹಸುವು ನಾನೇ ಮಾಡ್ತೀನಿ ಅಂದ. ಸರಿ ಆಯಿತು ಪಾಪ, ನೀನೇ ಮಾಡು ಅಂತ ಅಂದ್ಬಿಟ್ಟು ಅವನಿಗೆ ಹೇಳ್ತಾ ಇದ್ದೆ, ಈ ರೀತಿ ಮಾಡು ಅಂತ. ಅವನು ಅದೇ ರೀತಿ ಮಾಡ್ತಾಯಿದ್ದ. ರಾಷ್ಟ್ರೋತ್ಥಾನದಲ್ಲಿ ಒಂದು ಶ್ಲೋಕ ಎಲ್ಲ ಹೇಳ್ಕೊಂಡಿರ್ತಾರೆ, ಅದನ್ನು ಹೇಳ್ಕೊಂಡು ಮಾಡ್ತಾನೆ.
ಇರು, ಅಜ್ಜಿ ತೋರಿಸುತ್ತೆ. ಕರೆಕ್ಟಾಗಿ ಇಟ್ಕೋ ಅಲ್ಲ. ಆಯ್ತು ಆಯ್ತು ಮುಡ್ಸಿ. ಹ್ಞೂ.
ಎಲ್ಲ ಭದ್ರಾಗಿ ಇಟ್ಕೋ.
ಅಯ್ಯೋ, ನೀಟಾಗಿ ಮಾಡು ಪಾಪ. ಅದು ಇಟ್ಕೊಂಡೈತ್ ಮಾಡು, ಅದ್ಯಾಕೆ ಹೆದರ್ಕತ್ತೀಯ? ಏ ನಿಂತ್ಕೋ. ಹಾಂ, ಹಸು
ಕಡಿಪ ಅಲ್ಲಿ ಕುಂಕುಮ ಅರ್ಶಿನ ಚೆಲ್ಲೈತೆ ಸರಿಯಾಗಿ ಮಾಡಿ.
ಮಾಡಿ. ಅಲ್ಲೇ ಇಡಿ, ಹತ್ತುತ್ತೆ.
ಇನ್ನೂ ಇಡೀ
ಅಲ್ಲೇ ಇಡಿ, ಅಲ್ಲೇ ಹತ್ರ ಮೇಕೆ ಇಡಿ. ಹಾಂ, ತಲೆ ನೋಡು ಹೆಂಗೆ ಯೂಸ್ ಮಾಡಿದಾನು ಕರ್ಪೂರವ. ಹ್ಞೂ, ಸಾಕು ಮಾಡೀಗ. ಅವನು ಹಿಡ್ಕೊ. ಏ ಬಾರ, ಹಿಡ್ಕೊಂಡು ಮಾಡಿ. ಹಾಂ, ಮಾಡು ಮಾಡು. ಅವನ್ಗೂ ಕೈ ಹಿಡ್ಕೋ. ಈಗ ಇಟ್ಕೊಳ್ಳ ಪ್ರಸಾದನ.
ಪ್ರಸಾದ ಕೊಡು. ಕೊಡ್ಲಾದ
ಅಯ್ಯೋ, ಇಟ್ಕೋ ಪಾಪ ನೀಟಾಗಿ.
ಮೇಲೆ ಕಾವಲ್ ಕಾಟನೇ ಕಾವು ಜಗಳನೇ ಆಗೋದು ನೋಡು.
ಹ್ಞೂ, ನೀಟಾಗಿ ಹಂಗೆ ಇಟ್ಕೊ ತಿನ್ಸು ನಾಲ್ಗೆ.
ಏನು ಮಾಡಿಕ್ಕಿಲ್ಲ ಅದಕ್ಕೆ ಮಡ್ಗ್ಲತ್ತ.
ಹಾ, ಹಂಗ್ ಮಡ್ಗು, ತಲೆ ಸವ್ರು. ಹಾ, ಬಕ್ಕೋ ಪಾಪ, ಬಕ್ಕನ್ ಸವರ್ಬೇಕು.
ಬೊಕ್ಕ ಸಾವಿರಿಂದ
ಹಾ, ಹಂಗೆ.
16 ಸತಿ ಸಾಕು ಬಿಡು.
ಹಾ, ಸಾಕು, ಎತ್ಕೋ, ಇಲ್ಲ ಅಂದ್ರೆ ಅದಕ್ಕೊಂಚೂರು ತಿನ್ಸ್ವೆ ನಿಂದಸಿಗೆ.
ಹೋಲ ನಿನ್ನ ಹಸಿ ತಿನ್ಸಲ್ಲ
ನೋಡು, ಅವನೇ ಇಟ್ಕೋತಾನೆ ನಿನಗೆ.
ನೋಡಿ, ಇಟ್ಕೊತಾನೆ ಅವು.
ಅಲ್ಲಿ ಮಡ್ಗು ಅಲ್ಲಿ.
ಅವು ಒಯ್ದ ಏನ್ ಎಂಟೆ ಸಾಲಿ
ಇದು ಚಿಕ್ಕದಲ್ಲಿದ್ದಾಗ ನನ್ನ ಮಗ ಕರುನ ತುಂಬ ಇಷ್ಟಪಡ್ತಿದ್ಯಾ ನೋಡಿ.
ಬಾ, ಹತ್ರ ನಿಂತ್ಕೋ ಚೆನ್ನಾಗಿ.
ಎಷ್ಟು ಬೇಗ ದೊಡ್ಡದಾಗ್ಬಿಟ್ಟೈತೆ ಅಲ್ವಾ ಕರು.
ಹತ್ರ ನಿಂತ್ಕೋ ಆಕಾಶ, ತಮ್ಮನ ಮೇಲೆ. ಮುಂದಕ್ಕೆ ಕರಿ.
ಅವನಿಗೆ ಆ ಹಸು ಅಂದರೆ ತುಂಬ ಇಷ್ಟ. ಇವನು ಇವನ ತಮ್ಮ ಇಬ್ಬರು ಫೋಟೋಸ್ ತೊಗೊಂಡು ಅದಾದಮೇಲೆ ಅಮ್ಮನ ಮನೆಗೆ ಬಂದೆ.
ಮುಂದಕ್ಕೆ ಕರಿ.
ನನ್ನ ತಂಗಿ ಮಕ್ಳಿಗೆಲ್ಲ ರೆಡಿ ಮಾಡಿರೋ ಫೋಟೋಸ್ ಇದೆ, ಅದನ್ನು ಅಪ್ಡೇಟ್ ಮಾಡ್ತೀನಿ ನೆಕ್ಸ್ಟು. ಅದಾದಮೇಲೆ ಇವಳು ತುಂಬ ಆಟ ಮಾಡ್ತಾಯಿದ್ಲು. ದೊಡ್ಡವಳು ಪಿಜ್ಜಾ ಬೇಕು, ತಾತ ಬೇಕು, ಪಿಜ್ಜಾ ಬೇಕು ಅಂತ. ಆಯಿತು ಸುಮ್ಮನಿರೆ ಅಂದರೆ ಬಾಯೇ ಮುಚ್ಚುತ್ತಿರಲಿಲ್ಲ. ತಂಗಿ ಮಕ್ಕಳಿಗೆ ಫುಲ್ಲು ರೆಡಿ ಮಾಡಿರೋದು. ಆಮೇಲೆ ಫೋಟೋಶೂಟ್ ಎಲ್ಲ ಮಾಡಿಸ್ತು ಅವ್ರಿಗೆ. ಆಮೇಲೆ ತುಂಬ ಡಿಲೇ ಆಗೋಯಿತು. ಅವರು ಪಾಪ ಅದು ಎಲ್ಲ ಇರಿಟೇಟು, ಹೇರೆಲ್ಲ ಅವ್ರಿಗೆ ಇರಿಟೇಟ್ ಅನ್ನಿಸ್ತಾಯಿತ್ತು. ಒಡವೆದೆಲ್ಲ ಹಾಕಿದ್ದು, ಒಬ್ಬಳು ಒಡವೆದಂತೂ ಒಂದು ಚೈನೇ ಕಿತ್ಕೊಂಬಿಟ್ಲು. ನನ್ನ ಮಗ ಹೇಳ್ದ ಸದ್ಯಕ್ಕೆ, ಇಲ್ಲ ಅಂದಿದ್ದಿದ್ರೆ 30 ಗ್ರಾಮ್ ಗೋತ ಆಗಿರೋದು. ಅದನ್ನೆಲ್ಲ ಬಿಚ್ಚಿಟ್ಬಿಟ್ಟು ಸರಿ ಬಾ ಆಯಿತು ಮನೆಗೆ ಹೋಗ್ಬಿಟ್ಟು ಮಿಕ್ಕಿದ ಶಾಸ್ತ್ರ ಏನೈತೆ ಅವ್ರಿಗೆ ಎಲ್ಲ ಮುಗಿಸ್ಬಿಡೋಣ ಅಂತ ಅಂದ್ಬಿಟ್ಟು ನನ್ನ ಮಗಂಗೂ ನೋಡಿ, ಅವನೇ ಯಾವಾಗಲೂ ವರ್ಷ ವರ್ಷನೂ ಮಾಡಿಸ್ಕೊತಾ ಇದ್ದ. ದೊಡ್ಡವನಾಯ್ತಾನೆ ಅಲ್ವಾ, ಈಗ ಅಷ್ಟಿಲ್ಲ, ಒಂದು ಸ್ವಲ್ಪ ಕೂತ್ಕೊಂಡು ಫೈನಲಿ ಮುಗೀತು. ಸಂಕ್ರಾಂತಿ ಸೆಲೆಬ್ರೇಷನ್ ತುಂಬ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ.